What's up my YouTube family, ನಮ್ಮ ಲಾಸ್ಟ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದಂಥ ಎಲ್ರಿಗೂ thank you so much. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕೋಚಿಂಗ್ ಕ್ಲಾಸಸ್ ಅನುಕೂಲ ಇಲ್ದಿರೋ ನಿಮ್ಮ ಫ್ರೆಂಡ್ಸಿಗೆ ನಮ್ಮ ಚಾನಲ್ ಬಗ್ಗೆ ತಿಳಿಸಿ. ಸೊ ಇವತ್ತಿನ ಸಬ್ಜೆಕ್ಟ್ indiangeography. Indian ಜಿಯೋಗ್ರಫಿನಲ್ಲಿ ಭಾರತದ ಸರೋವರಗಳು. P C, P S I, F D A, S D A ಹೀಗೆ ಎಲ್ಲ ಎಕ್ಸಾಮ್ಸ್ನಲ್ಲೂ ಭಾರತದ ಸರೋವರಗಳ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಉಪ್ಪು ನೀರಿನ ಸರೋವರ, ಸಿಹಿ ನೀರಿನ ಸರೋವರ, ಉದ್ದವಾದ ಸರೋವರ, ಸೊ ಹೀಗೆ ಈ ಎಲ್ಲದರ ಬಗ್ಗೆ ಡಿಸ್ಕಸ್ ಮಾಡೋಣ. So welcome to Akshara Academy. ನಾನು ನಿಮ್ಮ ರಾಜು. ವಿಡಿಯೋದ ಕೊನೆಯಲ್ಲಿ ಇದುವರೆಗೂ ಭಾರತದ ಸರೋವರಗಳ ಮೇಲೆ ಕೇಳಿರುವ ಪ್ರಶ್ನೆಗಳನ್ನ ನೋಡೋಣ. ಸೊ ಮೊದಲಿಗೆ ದಾಲ್ ಸರೋವರ. ಈ ದಾಲ್ ಸರೋವರ ಒಂದು ಸಿಹಿ ನೀರಿನ ಸರೋವರ ಆ್ಯಂಡ್ ಇದು ಜಮ್ಮು ಕಾಶ್ಮೀರ ರಾಜ್ಯದಲ್ಲಿ ಕಂಡುಬರುತ್ತದೆ. ಮತ್ತು ಈ ದಾಲ್ ಸರೋವರ ಯಾವುದಕ್ಕೆ ಪ್ರಸಿದ್ಧಿಯಾಗಿದೆ ಅಂದರೆ ಇದನ್ನು ಶ್ರೀನಗರದ ಒಡವೆ ಎಂದು ಕರೆಯುತ್ತಾರೆ. ಸೊ ನೆಕ್ಸ್ಟ್ ಊಲಾರ್ ಸರೋವರ. ಸೊ ಈ ಊಲಾರ್ ಸರೋವರ ಕೂಡ ಸಿಹಿ ನೀರಿನ ಸರೋವರ. ಇದು ಕೂಡ ಜಮ್ಮು ಕಾಶ್ಮೀರ ರಾಜ್ಯದಲ್ಲಿ ಕಂಡುಬರುತ್ತದೆ. ಆ್ಯಂಡ್ ಈ ಊಲಾರ್ ಸರೋವರದ ವಿಶೇಷತೆ ಏನಂದರೆ ಇದು ಏಷ್ಯಾದ ಅತಿದೊಡ್ಡ ಸಿಹಿ ನೀರಿನ ಸರೋವರ. ಚಿಲ್ಕಾ ಸರೋವರ. ಚಿಲ್ಕಾ ಸರೋವರ ಒಂದು ಉಪ್ಪು ನೀರಿನ ಸರೋವರ. ಮತ್ತು ಈ ಚಿಲ್ಕಾ ಸರೋವರ ಎಲ್ಲಿ ಕಂಡುಬರುತ್ತದೆ ಅಂದರೆ ಇದು ಪೂರ್ವ ಕರಾವಳಿಯ ಒಡಿಶಾ ರಾಜ್ಯದಲ್ಲಿ ಕಂಡುಬರುತ್ತದೆ. ಆ್ಯಂಡ್ ಚಿಲ್ಕಾ ಸರೋವರದ ವಿಶೇಷತೆ ಇದು ಭಾರತದ ಅತಿದೊಡ್ಡ ಉಪ್ಪು ನೀರಿನ ಸರೋವರ. ಸಾಂಬಾರ್ ಸರೋವರ. ಇದು ಒಂದು ಉಪ್ಪು ನೀರಿನ ಸರೋವರ. ಆ್ಯಂಡ್ ಈ ಸಾಂಬಾರ್ ಸರೋವರ ಎಲ್ಲಿದೆ ಅಂದರೆ ರಾಜಸ್ಥಾನ ರಾಜ್ಯದ ಜೈಪುರ ಜಿಲ್ಲೆಯಲ್ಲಿದೆ. ಆ್ಯಂಡ್ ಈ ಸಾಂಬಾರ್ ಸರೋವರದ ವಿಶೇಷತೆ ಅಂದರೆ ಇದು ಭಾರತದ ಅತಿದೊಡ್ಡ ಒಳನಾಡಿನ ಉಪ್ಪು ನೀರಿನ ಸರೋವರ. ಈ ಕೆ ಪಿ ಎಸ್ ಸಿ ಎಕ್ಸಾಮ್ಸ್ನಲ್ಲಿ ಬರುವಂಥ ಕ್ವಶನ್ಸ್ ಹಿಂಗೆ ಇರುತ್ತೆ. ಏನಂದರೆ ಈ ಚಿಲ್ಕಾ ಸರೋವರ ಭಾರತದ ಅತಿದೊಡ್ಡ ಉಪ್ಪು ನೀರಿನ ಸರೋವರ, ಆದರೆ ಸಾಂಬಾರ್ ಸರೋವರ ಭಾರತದ ಅತಿದೊಡ್ಡ ಒಳನಾಡಿನ ಉಪ್ಪು ನೀರಿನ ಸರೋವರ. ಈ ಎರಡರ ಮಧ್ಯೆ ಡಿಫ್ರೆನ್ಸ್ ನೋಡ್ಕೊಳ್ಳಿ. ಪುಷ್ಕರ್ ಸರೋವರ. ಪುಷ್ಕರ್ ಸರೋವರ ಒಂದು ಉಪ್ಪು ನೀರಿನ ಸರೋವರ ಆ್ಯಂಡ್ ಇದು ರಾಜಸ್ಥಾನ ರಾಜ್ಯದ ಅಜ್ಮೀರ್ ಜಿಲ್ಲೆಯಲ್ಲಿದೆ. ಆ್ಯಂಡ್ ಈ ಪುಷ್ಕರ್ ಸರೋವರದ ವಿಶೇಷತೆ ಏನಂದರೆ ಇಲ್ಲಿ ಒಂಟೆಗಳ ಜಾತ್ರೆ ಪುಷ್ಕರ್ ಜಾತ್ರೆ ನಡೆಯುತ್ತದೆ. ಪುಲಿಕಾಟ್ ಸರೋವರ. ಇದು ಒಂದು ಉಪ್ಪು ನೀರಿನ ಸರೋವರ. ಇದು ಕೋರಮಂಡಲ ತೀರದಲ್ಲಿ ಕಂಡುಬರುತ್ತದೆ ಮತ್ತು ಈ ಸರೋವರ ಆಂಧ್ರ ಮತ್ತು ತಮಿಳುನಾಡು ಎರಡೂ ಗಡಿಗಳನ್ನ ಹಂಚಿಕೊಂಡಿದೆ. ಈ ಸರೋವರದ ವಿಶೇಷತೆ ಅಂದರೆ ಇಲ್ಲಿ ಪುಲಿಕಾಟ್ ಪಕ್ಷಿಧಾಮವಿದೆ.
ನೈನಿತಾಲ್ ಸರೋವರ, ಇದು ಒಂದು ಸಿಹಿ ನೀರಿನ ಸರೋವರ. ಆ್ಯಂಡ್ ಈ ನೈನಿತಾಲ್ ಸರೋವರ ಉತ್ತರಾಖಂಡ್ ರಾಜ್ಯದ ನೈನಿತಾಲ್ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಮತ್ತು ಈ ನೈನಿತಾಲ್ ಜಿಲ್ಲೆಯನ್ನು ನಾವು ಭಾರತದ ಸರೋವರಗಳ ಜಿಲ್ಲೆ ಎಂದು ಕರೆಯುತ್ತೇವೆ. ಭಾರತದ ಸರೋವರಗಳ ನಗರ ಉದಯ್ಪುರ, ಅದೇ ಭಾರತದ ಸರೋವರಗಳ ಜಿಲ್ಲೆ ನೈನಿತಾಲ್. ಆ್ಯಂಡ್ ಇದನ್ನು ತ್ರಿಕುಶಿ ಸರೋವರ ಎಂದು ಕೂಡ ಕರೆಯುತ್ತಾರೆ. ಲೋಕ್ತಾಕ್ ಸರೋವರ, ಇದು ಸಿಹಿ ನೀರಿನ ಸರೋವರ. ಇದು ಮಣಿಪುರ ರಾಜ್ಯದಲ್ಲಿ ಕಂಡುಬರುತ್ತದೆ. ಈ ಲೋಕ್ತಾಕ್ ಸರೋವರದ ವಿಶೇಷತೆ ಅಂದರೆ ಇದು ಜಗತ್ತಿನ ಏಕೈಕ ತೇಲುವ ಸರೋವರ. ಮಾನಸ ಸರೋವರ, ಈ ಮಾನಸ ಸರೋವರ ಒಂದು ಸಿಹಿ ನೀರಿನ ಸರೋವರ. ಆ್ಯಂಡ್ ಇದು ಟಿಬೆಟ್ ಪ್ರದೇಶದಲ್ಲಿದೆ. ಮಾನಸ ಸರೋವರದ ವಿಶೇಷತೆ ಅಂದರೆ ಇದು ಅತ್ಯಂತ ಎತ್ತರದಲ್ಲಿರುವ ಸಿಹಿ ನೀರಿನ ಸರೋವರ. ಕೊಲ್ಲೂರು ಅಥವಾ ಕೊಲ್ಲೇರು ಸರೋವರ, ಇದು ಆಂಧ್ರ ಪ್ರದೇಶದಲ್ಲಿ ಕಂಡುಬರುತ್ತದೆ. ಇದು ಕೃಷ್ಣ ಮತ್ತು ಗೋದಾವರಿ ನದಿಗಳ ಪ್ರದೇಶದಲ್ಲಿ ಹರಡಿಕೊಂಡಿದೆ. ಲೋನಾರ್ ಸರೋವರ, ಈ ಲೋನಾರ್ ಸರೋವರ ಮಹಾರಾಷ್ಟ್ರದಲ್ಲಿರುವ ಒಂದು ಉಪ್ಪು ನೀರಿನ ಸರೋವರ. ಆ್ಯಂಡ್ ಇದರ ವಿಶೇಷತೆ ಅಂದರೆ ಇದು ಉಲ್ಕೆ ಸರೋವರ. ಸೊ ಕೊನೆಯ ಸರೋವರ ವೆಂಬನಾಡ್ ಸರೋವರ. ಇದು ಕೇರಳ ರಾಜ್ಯದಲ್ಲಿ ಕಂಡುಬರುತ್ತದೆ. ಆ್ಯಂಡ್ ಇದರ ವಿಶೇಷತೆ ಅಂದರೆ ಇದು ಭಾರತದ ಅತ್ಯಂತ ಉದ್ದವಾದ ಸರೋವರ. ಇನ್ನೊಂದು ವಿಶೇಷತೆ, ಭಾರತದ ಅತಿ ಉದ್ದವಾದ ರೈಲ್ವೆ ಸೇತುವೆ ವೆಂಬನಾಡ್ನಲ್ಲಿದೆ. ಈ ಇಷ್ಟು ಸರೋವರಗಳನ್ನ ಡಿಸ್ಕಸ್ ಮಾಡಿದ್ಮೇಲೆ ಈಗ ನಮಗೆ ಬೇಕಿರೋದು ಸಿಂಗಲ್ ವರ್ಡ್ ಆನ್ಸರ್ಸು. ಈ P C, P S I, F D A, S D A ಈ ಎಕ್ಸಾಮ್ಸ್ಗಳಲ್ಲಿ ಭಾರತದ ಸರೋವರಗಳ ಮೇಲೆ ಕೇಳಬಹುದಾದ ಪ್ರಶ್ನೆಗಳು. ಸೊ ಇದನ್ನ ನೋಡೋಣ. ಭಾರತದ ಅತಿದೊಡ್ಡ ಉಪ್ಪು ನೀರಿನ ಸರೋವರ ಚಿಲ್ಕಾ ಸರೋವರ. ಭಾರತದ ಅತಿದೊಡ್ಡ ಸಿಹಿ ನೀರಿನ ಸರೋವರ ಊಲಾರ್ ಸರೋವರ. ಭಾರತದ ಅತಿ ಎತ್ತರದ ಸಿಹಿ ನೀರಿನ ಸರೋವರ ಮಾನಸ ಸರೋವರ. ಭಾರತದ ಅತಿದೊಡ್ಡ ಒಳನಾಡಿನ ಉಪ್ಪು ನೀರಿನ ಸರೋವರ ಸಾಂಬಾರ್ ಸರೋವರ. ಅತಿ ಉದ್ದವಾದ ಸರೋವರ ವೆಂಬನಾಡ್ ಸರೋವರ. ಭಾರತದ ಸರೋವರಗಳ ಜಿಲ್ಲೆ ನೈನಿತಾಲ್. ಭಾರತದ ಸರೋವರಗಳ ನಗರ ಉದಯ್ಪುರ. I hope ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಹೆಲ್ಪ್ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಆ್ಯಂಡ್ ಪ್ಲೀಸ್ ನಮ್ಮ Akshara Academy ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. P C, P S I, F D A, S D A, P D O ಈ ಎಲ್ಲ ಎಕ್ಸಾಮ್ಸ್ನ ಪಿ ಡಿ ಎಫ್ ನೋಟ್ಸ್ಗಾಗಿ ನಮ್ಮ Akshara Academy ಫೇಸ್ಬುಕ್ ಪೇಜ್ನ ಲೈಕ್ ಮಾಡಿ. So take care, bye.